ಇನ್ನು ರಾಜ್ಯದಲ್ಲಿ ನೀರಿನ ಕೊರತೆ ಸಾಕಷ್ಟು ಇದೆ. ಅದರ ಜೊತೆ ಜೊತೆಗೆ ರಾಜ್ಯ ಸರ್ಕಾರ ಹಲವಾರು ತಾಲೂಕುಗಳನ್ನು ಈಗಾಗಲೇ ಬರಗಾಲ ಪೀಡಿತ ಪ್ರದೇಶ ಅಂತ ಘೋಷಣೆ ಮಾಡಿದೆ. ಈ ನಡುವೆ ಕರ್ನಾಟಕಕ್ಕೆ ಮತ್ತೆ ಕಾವೇರಿ ಶಾಕ್ ಎದುರಾಗ್ತಾ ಇದೆ. 2.5 TMC ನೀರು ಹರಿಸೋದಕ್ಕೆ ಕಾವೇರಿ ಪ್ರಾಧಿಕಾರ ರಾಜ್ಯಕ್ಕೆ ಸೂಚನೆ ಕೊಟ್ಟಿದೆ. ಹಳೆಯ ಬಾಕಿ ನೀರು ಬಿಡುಗಡೆಗೆ tamilnadu ಒತ್ತಾಯವನ್ನ ಮಾಡಿತ್ತು. ಈ ಹಿಂದೆ ಬಿಡುಗಡೆ ಮಾಡಬೇಕಾಗಿದ್ದಂತಹ ನೀರು ಇನ್ನೂ ಬಿಡಬೇಕಾಗಿದೆ. ಹೀಗಾಗಿ ಕಳೆದ ಬಾರಿ ಕಡಿಮೆ ನೀರು ಬಿಡುಗಡೆ ಮಾಡಲಾಗಿತ್ತು. ಮತ್ತೆ ಆ ನೀರನ್ನ ಬಿಡುಗಡೆ ಮಾಡಬೇಕು ಅಂತ tamilnadu ಒತ್ತಾಯವನ್ನ ಮಾಡಿತ್ತು. ತಮಿಳುನಾಡಿನ ವಾದವನ್ನ ಪುರಸ್ಕರಿಸಿದಂತಹ CWMA ಇದೀಗ ಇದಕ್ಕೆ ನೀರನ್ನ ಬಿಡಬೇಕು ಅನ್ನುವಂತಹ ಒಂದು ಸೂಚನೆಯನ್ನ ಕೂಡ ಕೊಡ್ತಾ ಇದೆ. ದೆಹಲಿಯಲ್ಲಿನ CWMA ಸಭೆಯಲ್ಲಿ ನೀರು ಹರಿಸೋದಕ್ಕೆ ಸೂಚನೆ ಕೂಡ ನೀಡಲಾಗಿದೆ. ಮೇ ತಿಂಗಳ ಭಾಗವಾಗಿ 2.5 TMC ನೀರು ಹರಿಸೋದಕ್ಕೆ ಕರ್ನಾಟಕಕ್ಕೆ ನಿರ್ದೇಶನ ಕೊಡಲಾಗಿದೆ. ಇನ್ನು ತಮಿಳುನಾಡಿನ ವಾದ ಏನು, CWMAಯಲ್ಲಿ tamilnadu ಮಾಡಿದಂತಹ ವಾದ ಏನು ಅಂತ ನೋಡೋದಾದ್ರೆ, ಕರ್ನಾಟಕದ ಕಾವೇರಿ ಕಣಿವೆ ಡ್ಯಾಂಗಳಲ್ಲಿ ಸಾಕಷ್ಟು ನೀರಿದೆ. ಹೀಗಾಗಿ ಕರ್ನಾಟಕದ ಅಗತ್ಯಕ್ಕೆ ಸದ್ಯ 4 TMC ನೀರು ಸಾಕಾಗತ್ತೆ. ಈ ವರ್ಷ ಉತ್ತಮವಾಗಿ ಮುಂಗಾರು ಮಳೆಯಾಗುವಂತಹ ಮುನ್ಸೂಚನೆ ಕೂಡ ಇದೆ. ಇದೇ ಕಾರಣಕ್ಕಾಗಿ ತಮಿಳುನಾಡಿಗೆ 6 TMC ನೀರನ್ನ ಬಿಡುಗಡೆ ಮಾಡಬೇಕು ಅಂತ tamilnadu ಇದೀಗ ವಾದವನ್ನ ಮಾಡ್ತಾ ಇದೆ. ಈ ವಾದವನ್ನ ಇದೀಗ CWMA ಪುರಸ್ಕಾರ ಕೂಡ ಮಾಡಿದೆ. ಅಂದ್ರೆ ಆ ವಾದಕ್ಕೆ ಈಗಾಗಲೇ CWMA ಕೂಡ ಇದಕ್ಕೆ ಸಂಬಂಧಪಟ್ಟಂತೆ CWMA ಕೂಡ ಇದನ್ನ ಒಪ್ಕೊಂಡು ರಾಜ್ಯಕ್ಕೆ ಇದೀಗ ಸೂಚನೆಯನ್ನ ಕೂಡ ಕೊಟ್ಟಿದೆ. ರಾಜ್ಯಕ್ಕೆ ನೀರು ಬಿಡುಗಡೆ ಮಾಡಬೇಕು, 2.5 TMC ನೀರು ಬಿಡುಗಡೆ ಮಾಡಬೇಕು ಅಂತ ಸೂಚನೆಯನ್ನ ಕೊಟ್ಟಿದೆ. ಇದಕ್ಕೆ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಸ್ಪಂದನೆ ಕೊಡುತ್ತೆ, ಯಾವ ರೀತಿಯಾಗಿ ಇದಕ್ಕೆ ಪ್ರತಿಕ್ರಿಯೆ ಕೊಡುತ್ತೆ. ಇನ್ನು ಅದೇ ರೀತಿಯಾಗಿ ರಾಜ್ಯದ ಜನರು ಕೂಡ, ರೈತರು ಕೂಡ ಈಗಾಗಲೇ ನಾವು ನೋಡ್ತಾ ಇದ್ವಿ, ಕಳೆದ ಬಾರಿ ನೀರು ಬಿಡುಗಡೆ ಸಂದರ್ಭಕ್ಕೆ ನಿರಂತರವಾಗಿ ಹೋರಾಟವನ್ನ ಕೂಡ ಮಾಡಲಾಯಿತು. ಇದೀಗ ಮತ್ತೆ ಯಾವ ರೀತಿಯಾಗಿ ಇದಕ್ಕೆ ಆಕ್ರೋಶ ವ್ಯಕ್ತವಾಗುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗತ್ತೆ. ಯಾಕಂದ್ರೆ ರೈತರು ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ರು, ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನ ಹೇರ್ತಾ ಬರ್ತಾ ಇದ್ರು. ಆದರೂ ಕೂಡ ಏನೇ ಏನೇ ಮಾಡೋದಕ್ಕಾಗಲಿಲ್ಲ. ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರುವಂತಹ ಒಂದು ಪರಿಸ್ಥಿತಿ ಕೂಡ ಬಂತು. ಈ ನಡುವೆ ತಮಿಳುನಾಡಿಗೆ ನೀರು ಕೂಡ ಬಿಡುಗಡೆ ಮಾಡಲಾಯಿತು. ಇದೀಗ ಈ ಒಂದು ಸೂಚನೆಗೆ ರಾಜ್ಯ ಸರ್ಕಾರದ ಪ್ರತಿಕ್ರಿಯೆ ಯಾವ ರೀತಿಯಾಗಿ ಇರುತ್ತೆ, ಅದೇ ರೀತಿಯಾಗಿ ರಾಜ್ಯದ ಜನತೆ ಅಂದರೆ ಆ ಭಾಗದ ಜನತೆ ಯಾವ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶವನ್ನು ಹೊರಹಾಕತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ.